ಹೇಳ್ರಿ ಮೇಡಮ್, ಈ ಬಾವಿ ಬಗ್ಗೆ ಹೇಳ್ರಿ. ಇದನ್ನು ಸೇಮ್ ಅಂದ್ರೆ ಅದಕ್ಕಿಂತ ದೊಡ್ಡ ಕಲ್ಲು ಅದ ರೀ ಇದು.
ಸರಿ,
ಹಾ, ಓಕೆ.
ದೊಡ್ಡದ್ರಿ ಕಲ್ಲು ದೊಡ್ಡದದ ರೀ. ಆಮೇಲೆ ಇಲ್ಲಿ ಕಂಬಗಳಿದ್ದವ್ರಿ ಸರ್ ಸೇದೋದಕ್ಕಾಗಿ.
ಹ್ಮ್ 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 ಈಗೆಲ್ಲ ಮಷಿನ್ ಹಾಕೊಂಡವ್ರಿ.
ಇಲ್ಲಿ ನಾಲ್ಕು ಕಡೆಗೆ ಅಲ್ಲೆಲ್ಲ ಸೇತಿದ್ರು. ಈಗ ಮಷಿನ್ ಹಾಕೊಂಡು ಬಳಸ್ತಾರ ಸರ್ ನೀರ್.
ಈಗ ಇಲ್ಲಿ ನೀರು ಎಲ್ಲಾನು ಇಷ್ಟೇ ಮಟ್ಟಕ್ಕೆ ಅದ ರೀ.
ಹಾ ರೀ, ಇದು ಮಳೆಗಾಲಕ್ಕೆ ಜಾಸ್ತಿ ಬರ್ತಾವ್ರಿ ಸರ್, ಫುಲ್ ತುಂಬಿರ್ತದ್ರಿ.
ಹಾ, ಓಕೆ.
ಹಾ, ಈಗ ದಿನ ಒಯ್ತಾರ ಸರ್ ಇವರೆಲ್ಲ ಸುತ್ತಮುತ್ತದ.
ಹ್ಮ್ ಹ್ಮ್ ಓಕೆ.
ಅವಾಗ ಜಾಸ್ತಿ ಜನ ಒಯ್ತಿದ್ರು, ಈಗ ಸ್ವಲ್ಪ ಜನ ಒಯ್ತಾರ. ಇದು ಬಟ್ಟಿ ಒಗ್ಯೋದಕ್ಕ ಅದಕ್ಕ ನೀರ್ ಹಾಕೋ ಸಲುವಾಗಿ.
ಇದು ಲೇಟೆಸ್ಟ್, ಇದು ಓಲ್ಡ್ ಮಂಥಣಿ ಹೌದಲ್ರಿ?
ಇದು ಓಲ್ಡ್ ಮಂತ್, ಇದು ದನಗಳಿಗೆ ಕುಡಿಲಕ್ಕ ಹಳೆ.
ಹಳೇದು. ಈ ಮಂಥಣಿ ಬಗ್ಗೆ ಹೇಳತ್ತಿದ್ರಿ ನೀವು ಅವಾಗ.
ಹಾ ಸರ್, ಮಂಥಣೆನೆ ತುಂಬಾ ವಿಶೇಷವಾದದ್ರಿ ಸರ್.
ಹಾ ಹಾ,
ನಾಯಿಗಳಿಗೆ ಅವಕ್ಕೂ
ಹಾ,
ಇಲ್ಲಿ ಎತ್ತುಗಳಿಗೆ ಇದು
ಓ ಅದು
ಎತ್ತುಗಳು ಮತ್ತ
ತುಂಬಿದ್ರೆ ಅದ್ರ ಮುಂದೆ ಅಲ್ಲಿ
ಓಕೆ.
ಅಲ್ಲಿ ಹೋಗೋದು.
ಇದು ಲೇಟೆಸ್ಟ್ ಈಗಿಂದ ಐತ್ರಿ ಅದು,
ಹಾ, ಹಳೇದ್ರಿ
ಇಲ್ಲ ಇಲ್ರಿ
ಹಳೇದೇ ರೀ.
ಸರ್, ಹಳೇದ್ರಿ ಸರ್.
ಹಾ
ಇದು ಬಾವಿಲಿಂದ ಅಲ್ಲಿ ನೀರ್ ತೆಗ್ದ್ ಹಾಕಿದ್ರ ಅಲ್ಲಿ ಮುಂದ್ ಹೋಲ್ ಅದರಿ ಸರ್, ಅಲ್ಲಿಂದ ನೀರ್ ಬರ್ತದೆ.
ಹಾ, ಓಹೋ, ಹಾ,
ಇಲ್ಲಿ 8-10 ಎತ್ಗಳು ಇರ್ತಿದ್ರಿ, ಅಲ್ಲೇ ಬಂದು ಒಂದಕ್ಕೊಂದು ಬಿಟ್ಟು ನೀರ್.
ಓಕೆ.
ಈ ರೀತಿಯಾಗಿ ಅನೇಕ ಬಾವಿಗಳವ್ರಿ ಸರ್.
ನಡ್ರಿ ಈಗ ನೆಕ್ಸ್ಟ್.
ಆಮೇಲೆ ಇಲ್ಲಿ ದೇವ್ರ ಕಂಪಲ್ಸರಿ ದೇವ್ರಿ ಸರ್.
ಹಾ ರೀ,
ಹ್ಮ್,
ಹೇಳ್ರಿ ಮೇಡಮ್. ಇಲ್ಲಿ ಗಣಪತಿ, ಇಲ್ಲಿ ನಾಲ್ಕು ದೇವ್ರು.
ನಾಗದೇವತೆ, ಗಣಪತಿ, ನಾಗದೇವತೆ. ಹ್ಮ್ ಹಾ ಹಾ ರೀ.
ಅಂದ್ರೆ ಇವು ಇಲ್ಲೇ ಇದ್ದವ್ರಕಲ್ಲ. ಹ್ಮ್.
ಇಲ್ಲಿ ನೀವು ಬಾವಿ ಬಲ್ ಹೋದ್ರಿ ಅಂದ್ರೆ ಇವೆಲ್ಲ ಸಿಗ್ತಾವ್ರಿ ಸರ್.
ಅಂದ್ರೆ ಇದೆಲ್ಲ ಕಟ್ಟಾಗಿದ್ದಾವ್ರಿ ಕಲ್ಲು ಇದು, ಒಂದೊಂದು ಅವಶೇಷ ಸ್ವಲ್ಪ ಇಲ್ಲ ಇದಕ್ಕೆ.
ಹ್ಞೂ ರೀ. ಇದು ಆಗಿ ನಾಶ ಆಗ್ಯಾವ್ರಿ ಸರ್.
ಹ್ಮ್.
ಅವಾಗ 4 ಗಂಟೆಗೆ ನೀರ್ ಅದು ತರ್ತಿದ್ರಲ್ರಿ.
ಹಾ,
ಆ ನಾಗ್ ದೇವತೆ ಯಾಕೆ ಇರ್ತೀವಿ ಅಂತಂದ್ರೆ ನಾಗ ಬಂದು ನಮಗ್ ಏನು ಮಾಡ್ಬಾರ್ದು, ನಾಗ್ ದೇವ್ರಿಗೆ ಅದಕ್ ಪೂಜೆ ಮಾಡ್ಕೊಂಡ್ ನಮಗ್ ರಕ್ಷಣೆ ಮಾಡಂತ ಹೇಳಿ ಅದಕ್ಕ ನಾಗ್ ದೇವತೆ ಇರ್ತಿದ್ರಿ.
ಓಹೋ ಹೋ ಹೋ, ಎಲ್ಲ ಕಡೆ.
ಕಂಪಲ್ಸರಿ ಎಲ್ಲಾ ಕಡೆಗೆ
ಯಾಕಂದ್ರ ಮುಂಜಾನೆ ಅವಾಗ ನಾವ್ ಈಗ ಲೇಟ್ ಮಾಡಿ ಹೇಳ್ತೀವಿ, 4 ಗಂಟೆಗೆ ನೀರ್ ತಗೊಂಡ್ ಬಂದು ಕೆಲ್ಸ ಫಸ್ಟ್ ಮೊದಲನೇ ಹೆಣ್ಮಕ್ಳು ಫಸ್ಟ್ ನೀರ್ ತಂದೆ ಕೆಲ್ಸ ಮಾಡ್ತಿದ್ರು.
ಹೌದು ಹೌದು
ಅದಕ್ಕ ನಾವ್ ಕತ್ಲಾಗ ಏನೋ ನಮ್ದು ಯಾವ್ದೇ ಒಂದ್ ಜಂತು ನಮಗ್ ಹಾನಿ ಮಾಡ್ಬಾರ್ದು ಅನ್ನೋ ಉದ್ದೇಶದಿಂದ ನಾಗ ದೇವ್ರು. ಎಲ್ಲಕ್ಕಿನ್ನ ಜಂತುಗಳಲ್ಲಿ ನಾಗ ದೊಡ್ಡದು, ಅದಕ್ ನಾಗ ಇರ್ಲಿ,
ಹೌದ್ರಿ.
ಜೀವ ರಕ್ಷಣೆ ಜೊತೆಗೆ ಕೆಲಸ ಕಾರ್ಯಗಳು
ಗಣಪತಿ ವಿಘ್ನ ಯಾವ್ದೇ ಆಗ್ಲಿ.
ರೈಟ್ ರೀ. ಈಗ ನೆಕ್ಸ್ಟ್ ಎಲ್ರಿ ಮೇಡಮ್?
ನಡೀತಿದ್ದವ್ರಿ ಅವಾಗ.
ಯಾವ ಬಾವಿ? ಈ ಇದು ಯಾರ್ದ್ರಿ ಹಳಿ ಮನಿ ಕಾಣ್ತದಲ್ರಿ ಪೂರ್ತಿ ಇದು?
ಹಾ, ಇವೆಲ್ಲ ಈಗ ಇಲ್ರಿ ಸರ್ ಅಲ್ಲಿ ಮನಿಗಳು.
ಯಾರು ಇಲ್ರಿ
ಹಾ ಹಾ, ಜಾಸ್ತಿ ಜನ ಖಾಲಿ ಅದಾರಿ ಸರ್, ಎಲ್ಲಾ ಸಿಟಿಗ್ ಹೋಗ್ಯಾರ.
ಈಗ. ಆ ಸ್ಟ್ರಕ್ಚರ್ ನೋಡ್ರಿ, ಆ ಕಲ್ಲ ಕಂಬ.
ಮನಿಗಳು ದೊಡ್ಡ ದೊಡ್ಡ ಮನಿ. ನೋಡ್ರಿ ಸರ್, ಅದು ಸಿಗಲ್ರಿ, ಎಲ್ಲಿನೂ ಸಿಗಲ್ರಿ ಅಂತವಲ್ಲ ಹಳೆ ಮನಿಗಳು.
ಹಾ, ಓಕೆ.
ಹಾ, ಇಲ್ಲಿ ಕಾಳಮ್ಮ ದೇವಿ ಕಟ್ಟಿ ಅದಾರ ಸರ್.
ಈಗ ಮತ್ತೆ ಎಲ್ಲಿ ಹೋಗ್ಬೇಕ್ರಿ ಈಗ ನಾವು?
ಇರ್ತಾರ್ರಿ, ಬರೋದು ಹೋಗೋದು ಮಾಡ್ತಾರ.
ಕಾಳಮ್ಮ ದೇವಿ ಕಟ್ಟಿ ಅಂದ್ರೆ ದೇವ್ರ ಗುಡಿ ಏನ್ರಿ ಅದು?
ದೇವ್ರ ಗುಡಿ ರೀ, ದೇವಿ.
ಓಕೆ.
ಆಮೇಲೆ ದಾನಮ್ಮ ದೇವಿ ರೀ.
ಹ್ಮ್.
ಮೌನೇಶ್ವರ್. ಇಲ್ಲೇ ಮೂರ್ ಗುಡಿಗಳವ ರೀ.
ಈ ಮೂರು ಗುಡಿ ಮೂರು ಬಾವಿ ಅವ ರೀ.
ಬೇರೆ ಬೇರೆ ಇಲ್ರಿ, ಒಂದೇ ಬಾವಿ ರೀ.
ಹಾ ಹಾ. ಆಮೇಲೆ ಈ ಮನೆ ಮನೆಗೂ ಇಲ್ಲೆಲ್ಲ ಮ್ಯಾಕ್ಸಿಮಮ್ ಬಾವಿಗಳು ಅವ ರೀ.
ಮಾಡ್ಯಾರ. ಆ ಬಾವಿಗಳು ತೆಗಿಲಾಕ್ರಿ ಸರ, ಅವಾಗ ಜನರಿಗೆ ಜಾಸ್ತಿ ಊಟ ಸಿಗ್ತಿದ್ದಿಲ್ಲಂತ್ರಿ.
ಹ್ಮ್. ಹಾ.
ಅವಾಗ ಅವ್ರು ಯಾರಿಗೆ ಸ್ವಲ್ಪ ಅನುಕೂಲಸ್ಥರಲ್ಲ ಅವ್ರ ಮನೆಗ್ ಹೋಗಿ ನಾವ್ ನಿಮ್ ಕೆಲ್ಸ ಮಾಡ್ಕೊಡ್ತೀವಿ, ನಮ್ಗೊಂದಿಷ್ಟು ಊಟ ಕೊಡ್ರಿ ಅಂತೇಳಿ ಬಾವಿಗಳು ಕಟ್ಟಿ ಉದಾಹರಣೆಗಳವ ಅಂತ್ರಿ ಸರ್.
ಹ್ಮ್ ಹ್ಮ್. ಓಕೆ.
ಹಾ, ಅಷ್ಟೊಂದು ಇದದ ರೀ.
ಓ, ಹಂಗಾಗಿ
ಇಷ್ಟೊಂದು ಬಾವಿಗಳು ಕಟ್ಟಿದ್ದು.
ಈಗ ಎಲ್ಲರಿಗೆ ನೀರ್ ಸೋಸ್ಬೇಕು. ಈಗಂತೂ ಬೋರಿಂಗ್ ಹೊಡಿತಾರಲ್ರಿ ಎಲ್ಲರೂ. ಸೊ ಆ ರೀತಿ ಮನೆ ಮನೆಗೆ ಒಂದ್ ಬಾವಿ ಮಾಡ್ಕೊಂಡ್ ಬಿಟ್ರೆ.
ಹಾ ಹಾ, ಅವಾಗಿದ್ದು. ಹ್ಞೂ ರೀ, ಹ್ಞೂ ರೀ.
ಹ್ಮ್. ಈಗ ಇಲ್ಲೊಂದ್ ಅದಲ್ರಿ, ಇದು ನೀವು ಹೇಳಿದ್ದಿ, ಇದು ಯಾವ ಗುಡಿ ರೀ ಇದು?
ಇದೊಂದು ಹಾ ಇಲ್ಲಿದ್ ಹಾಕಿ. ಇದು ಮೌನೇಶ್ವರ ಗುಡಿ ರೀ ಸರ್.
ಓಕೆ, ಹಂಗ್ ಬರೋಣ್ರಿ.
ಹಾ, ಈ ಕಡೆ ಬರ್ತದ ಬರ್ರಿ.
ಹ್ಮ್. ಅವ್ರಿಂದ
ದಾನಮ್ಮ ದೇವಿ, ಕಾಳಮ್ಮ ದೇವಿ. ಸರ್ ಈಗ ಹಳೆಯ ಕಲ್ಲು, ಮಂಥನಿ ಕಲ್ಲು.
ಓ ಹೋ ಹೋ.
ಇದು ಒಂದ್ ನಮೂನ ರೀ.
ಓಕೆ, ಇದು ಬೇರೆ ಮಂಥಣಿ. ಇದು ಇದು 1 2 3 4 5.
ಇದು ಬೇರೆ ನಮೂನ ನೋಡ್ರಿ. 5 ಸ್ಟಾರ್ ಇದ್ರೊಳಗ ಕಟ್ಟಿದ್ದಾರೆ ರೀ.
ಹ್ಮ್.
ಆಮೇಲೆ ಇಲ್ಲ ನೋಡ್ರಿ ಹಿರೋಡ್ಯ ರೀ ಸರ್.
ಓಕೆ, ಇಲ್ಲಿ ಹಿರೋಡೆ.
ಇದು ಒಂದ್ ಗಿರ್ಕಿ ಬಾವಿ ರೀ.
ಓಕೆ, ಅಲ್ಲಿ ನಾಲ್ಕು ದೇವರು.
ನಾಲ್ಕ್ ದೇವ್ರ ಕಂಪಲ್ಸರಿ.
ಇದು ಒಂದ್ ಗಿರ್ಕಿ ಅಂದ್ರೆ ಏನ್ರಿ ಮೇಡಮ್ ಇದು?
ಇದು ಜಗ್ಲಕ್ರಿ ಸರ್, ಗಿರ್ಕಿ ಇರ್ತಿದ್ದು, ಗಾಲಿ ಇರ್ತಿದ್ದು ರೀ.
ಒಂದು. ಹಾ, ಅಂದ್ರೆ ಹಾ,
ಗಾಲಿ ಇರ್ತಿದ್ದು ರೀ. ಒಂದೇ ಒಂದೇ ಇರ್ತಿತ್ರಿ.
ಇಲ್ಲ, ಈ ಗಿರ್ಕಿ ಅಂದ್ರೆ ಏನು? ಒಂದ್ ಗಿರ್ಕಿ, ಎರಡು ಗಿರ್ಕಿ ಅಂದ್ರೆ ಏನು?
ಅಂದ್ರೆ ಒಂದೇ ಕಡೆಗೆ ಈಗ ಒಂದೇ ಗಿರ್ಕಿ ಹಾಕಿರ್ತಿದ್ರು.
ಒಂದೇ ಗಿರ್ಕಿ ಅಂದ್ರೆ ಅದು ಟೈರ್ ಅಪ್ಲೆ ಒಂದೇ ಕಬ್ಬಣದು.
ಹಾ ಹಾ ರೀ, ಹಾ ಹಾ ಕಬ್ಬಣದ ರೀ ಸರ್, ಕಬ್ಬಣದ.
ಸೊ ಅದು ಒಂದೇ,
ಅದು ಹಾಕಿ ಈಸಿ ರೀ, ಜಗ್ಬೇಕಾದ್ರು ಒಂದ್ ಗಿರ್ಕಿ.
ಅದು ಒಂದು ಗಿರ್ಕಿ ಅನ್ನೋದು. ಅಂತವ್ ಎರಡು ಇದ್ದು ಅಂದ್ರೆ ಎರಡು ಗಿರ್ಕಿ.
ಆ ಸೈಡ್ ಈ ಸೈಡ್ ಇದ್ದು ಅಂದ್ರೆ ಎರಡ್ ಗಿರ್ಕಿ ರೀ.
ಓಕೆ ಓಕೆ.
ಒಂದೊಂದ್ ಕಡೆಗೆ 5 ಪೂರ. ಅಂದ್ರೆ ಜನ ಜಾಸ್ತಿ ಎಲ್ಲಿ ಬರ್ತಿತ್ತು ಅಲ್ಲಿ ಹಂಗಂಗ ಆ ನಮ್ನ ಇರ್ತಿತ್ತು.
ಅಂದ್ರೆ ಈಗ ನಾವು ಜಾಸ್ತಿ ಜನ ನೀರ್ ಎಲ್ಲಿ ಸೇರ್ತಾರ ಅಂತ ಗೊತ್ತ ಮಾಡ್ಕೋಬೇಕಾದ್ರೆ ಗಿರ್ಕಿ ಮೇಲೆ ಕುಣಿಡಿಬೇಕು.
ಗಿರ್ಕಿ ಮೇಲೆ ಕುಣ ಅಂದ್ರ ಆ ಊರಿಗೆ ಅವಾಗ ಅದು ಒಂದೇ ಬಾವಿ ಜಾಸ್ತಿ ಬಳಸ್ತಿದ್ರು ಸರ್.
ಹಾ.
ಆಮೇಲೆ ಬರ್ಬರ್ತಾ ಈಗ ನಳಗಳು ಹೆಂಗದು ನೋಡ್ರಿ, ಒಂದ್ ಓಣಿಗ್ ಒಂದ್ ನಳ ರೀ, ಆ ಟೈಪ್ ಈ ಬಾವಿಗಳವ ರೀ.
ಹ್ಮ್. ಓಕೆ.
ಇಲ್ಲಿನೂ ಕೂಡ ರೀ ಸರ್ ಈ ನೀರ್ ಬಳಸ್ತಿದ್ರಂತ್ರಿ.
ಹ್ಮ್
ಈಗ ಬಿಟ್ಟಾರ, ಈಗ ಗಣೇಶ್ ಕೂಡ್ಸ್ತಾರಲ್ರಿ, ಅದು ದೇವ್ರಿ ಪತ್ರಿ ಅದು ಇದು ಮಾಡ್ತಾರ.
ಹ್ಮ್. ಈ ವಿಸರ್ಜನೆಗೆ ಯೂಸ್ ಮಾಡ್ತಾರೆ.
ಹಾ, ಅದಕ್ಕಾಗೆ.
ಇದು ಇದೊಂದೇ ಬಾವಿ ರೀ.
ಹಾ ರೀ. ಈಗ ಅಂದ್ರೆ ಇವರಿಗೆಲ್ಲ ಈ ಓಣಿನವ್ರ ಅಷ್ಟೇ ರೀ.
ಹಾ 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 ಹಾ.
ಈ ಓಣಿದಾರ ಈ ಬಾವಿ ಇದು ಮಾಡ್ಕೋತಾರ, ಪೂಜಾಕ್ನು ತೋತಾರಂತ್ರಿ ನೀರ್.
ಓಕೆ, ಮತ್ ರೈಟ್ ಮೇಡಮ್, ನೆಕ್ಸ್ಟ್
ಇದಕ್ಕ ಕಾಳಮ್ಮ ದೇವಿ ಗುಡಿ ಬಾವಿ ಅಂತ.
ಇದು ಕಾಳಮ್ಮದೇವಿ ಗುಡಿ ಬಾವಿ.
ಗುಡಿ ಬಾವಿ.
ಇದ್ರಕ ಮುಂಚೆ ನೋಡಿದ್ ನಾವು
ದೇಶಮುಖರ ಬಾವಿ.
ದೇಶಮುಖರ ಬಾವಿ, ಅದಂತೂ ಮತ್ತ ಹಿರೇಮಠರ ಬಾವಿ.
ಜಗದು. ಹಿರೇಮಠ ಬಾವಿ ರೀ.
ಬರ್ರಿ, ಈಗ ಯಾಕಡೆ ಹೋಗ್ಬೇಕ್ರಿ?
ಈಗ ಇದಕ್ ಹೋಗಮ್. ಹ್ಞೂ ರೀ, ದೇವಿ ಗುಡಿ ಬರ್ರಿ, ಅಲ್ಲಿ ಹೋಗ.
ಹಿಂಗೆ ಹೋಗ್ಬೇಕು.
ಹ್ಞೂ ರೀ
ಹ್ಮ್, ಬರ್ರಿ ಗುರುಗಳ. ಸರಿ, ಒಂದೇ ತಿಂಗಳದಾಗ ಎರಡು ಅಮಾವಾಸ್ಯೆ ಯಾರು ಇಲ್ರಿ.
ಸರ್. ಇದು ಫುಲ್ ಖಾಲಿ ರೀ ಮನಿ. ಇದ್ರೊಳಗ್ ಯಾರು ಇಲ್ಲ. ಇಲ್ಲೊಂದ್ ಬಾವಿ ಅದ ರೀ.
ಹಾ
ಮನಿ ಅಂದ್ರೆ ಇಷ್ಟು ಸೂಪರ್ ಅದ ರೀ ಅದು, ಅಷ್ಟು ಚಂದ ಅದ ರೀ.
ಹಾ.
ಒಳಗ್ ಬಾವಿ ಅದ ರೀ, ಅದು ಮಾಡೀನ್ರಿ ಸರ್, ಅದನ್ನು ಮಾಡಿ.
ಕೀಲಿ ಹಾಕೊಂಡ್ ಹೋಗ್ಬಿಟ್ರೆ
ಕೀಲಿ ಹಾಕೊಂಡ್ ಹೋಗ್ಬಿಟ್ರ ನೋಡ್ರಿ. ಇದು ಕಟ್ಟಿ ಕಲ್ಲ ಇದು ಎಲ್ಲಿ ಸಿಗ್ತದ ಹೇಳ್ರಿ.
ಚಲೋ ಅದ ರೀ ಮನಿ.
ಇರ್ಲಕ್ ತಯಾರಿಲ್ರಿ ಹಳ್ಳಿ ಒಳಗ.
ಹ್ಮ್ ಹ್ಮ್.
ಇಲ್ಲೊಂದ್ ಬಾವಿ ಅದ ರೀ ಸರ್, ಇಲ್ಲಿ ಒಳಗ.
ಈ ಮನ್ಯಾಗ ರೀ?
ಹ್ಞೂ ರೀ.
ಹಾ, ಬರ್ರಿ ನೋಡೋಣ.
ಬರ್ರಿ ಒಂಚೂರ್ ಬರ್ರಿ, ಕ್ಯೂ ಬಟ್ಟಿ ತೆಗಿ ಸರ್. ಇಲ್ಲಿ ಈಗ ತುಳಸಿ ಕಟ್ಟಿ ಕಂಪಲ್ಸರಿ ರೀ.
ಓಕೆ, ಅವಾಗಿನ ಕಾಲದಾಗ.
ಆವಾಗಿನ ಕಾಲದಾಗ ಇದು ಬ್ರಾಹ್ಮಣರ ಮನಿ ರೀ, ಹೈದರಾಬಾದ್ ಕರ ರೀ.
ಹಾ ಹಾ ಹಾ.
ಇವ್ರಿಗೆ ಬಾಡಿಗೆ ಏನ್ ಬಾಡಿಗೆ ಇಲ್ರಿ, ಏನಿಲ್ಲ, ಸುಮ್ನೆ ಇರ್ರಿ, ಸುಮ್ನೆ ಇರ್ರಿ ಮನೆ ಕಟ್ಟಿಸ್ಕೊಂಡ್ ಹರಾರಿ.
ಕಿರಾಯಿ ಕೊಟ್ಟಾರ್ರಿ. ಸೋಮ ಇರೋದು. ಹಾ, ಸೊ ಮನೆ ಸೇಫ್ ಇರ್ತದ ಅಂದಂಗ, ಸೇಫ್ ಇರ್ತದ, ನೀಟ್ ಇರ್ತದ.
ಹಾ ರೀ. ಈ ಬಾವಿ ನೋಡ್ ಬರ್ರಿ, ಇಲ್ಲಿ ಏನೇ ಗಿರಿಕಿ ಇಲ್ಲ, ಏನಿಲ್ಲ ಸರ್. ಇಲ್ಲಿ ಮಂತಣಿ ನೋಡ್ರಿ,
ಇದು ಯಪ್ಪ ಮೇಡಮ್, ಇಲ್ಲಿ ಮಂಥಣಿ ಎಲ್ಲ ಭಾಳ ಡಿಫ್ರೆಂಟ್ ಅವ ರೀ.
ಇದು ಮಂತಣಿ ರೀ. ಬಾಳ್ ಡಿಫ್ರೆಂಟ್ ಅಂದ್ರ ಡಿಫ್ರೆಂಟ್ ರೀ,
ಈಗ ನಾವು ಎಷ್ಟು ಮಂಥಣಿ ನೋಡಿದೆವು, ಯಾವ್ದು ಒಂದಕ್ಕೊಂದು ಹೋಲಿಕಿಲ್ರಿ.
ಹೋಲಿಕೆ ಇಲ್ಲ ಸರ್.
ಇದು ದೊಡ್ಡ ಮಂಥಣಿ.
ದೊಡ್ಡ ಮಂತಣಿ ರೀ.
ಓಕೆ,
ಇದನ್ನು ಬಾವಿ ರೀ ಸರ್, ಚೌಕ್ ಬಾವಿ ರೀ ಇದನ್ನು.
ಈಗ ಅಲ್ಲೊಂದು ಸಣ್ಣ ಮಂಥಣಿ, ಇಲ್ಲೊಂದು ಅದ ರೀ.
ಹಾ ರೀ, ಹಾ ಇಲ್ಲೊಂದ್ರಿ.
ಹಾ,
ಮಂತ್ ಇದ್ ನೋಡ್ರಿ ಸರ್, ನಾನ್ ಹೇಳಿದ್ ನಿಮ್ಗೆ ಎಲ್ಲ ಇಲ್ಲೇ ಸಿಗ್ತದ.
ಹೇಳ್ರಿ.
ಮಂತಣಿ ರೀ, ಬಟ್ಟಿ ಒಗ್ಯಾಕ ಕಲ್ಲು ರೀ, ಕಂಪಲ್ಸರಿ ಕಲ್ಲು.
ಹಾ, ಇದು ತೋರೋ ಇದು ಓಕೆ.
ಅದು ನೀರ್, ಇದು ಬಟ್ಟಿ ಒಗ್ಯಾಕ ಕಲ್ಲು ರೀ ಸರ್. ಇದು ಮಂತಣಿ, ದನ ನೀರ್ ಕುಡಿಲಕ್.
ಈಗ ದೊಡ್ಡ ಮಂತಣಿ ಎದಕ್ರಿ? ದನಗಳಿಗೆ ನಾಯಿಗೆ ಕರಕ ಕೊಡ್ಲಿಕ್ಕ.
ಹಾ ಹಾ ಸರ್, ಅದೇ ಸುಮ್ನೆ ಪಕ್ಷಿಗಳು ಬಂದು ಅವ್ ನೀರ್ ಸತತವಾಗಿ ಹಾಕಿರ್ತಿದ್ರಿ.
ಅದು ಸಣ್ಣ ಮಂತಣಿ ಎದಕ್ಕ? ಹ್ಮ್, ಹಾಕಿಡ್ತಿದ್ರು. ಬಟ್ಟೆ ಹೋಗಿಲ್ಲ ಕಲ್ಲು.
ಬಟ್ಟಿ ಒಗಿಲಕ್ ಕಲ್ಲು, ಅದ್ ನೀರ್ ಬಳಸ್ಕೊಲಕ್ರಿ ಕೇಲು.
ಓಕೆ, ಇದು ಕೇಲು. ಇಲ್ಲೇ ಎಲ್ಲ ಎಲ್ಲ ಸೆಟಪ್.
ಎಲ್ಲ ಇಲ್ಲೇ ರೀ. ಆಮೇಲೆ ದೇವ್ರ ಅಂತ ಹೇಳ್ತೀನಲ್ರಿ, ನಾಕ್ ದೇವತೆಗಳು ಸಪ್ರೇಟ್ ಒಳಗಿಂದ್ರ.
ಹಾ, ಇದು ಏನ್ರಿ? ಇದು ನೀರ್ ಹೊರಗೆ, ಒಳಗಿನ ನೀರ್ ಹೊರಗೆ ಬರ್ಲಕ್ಕ.
ಒಳಗಿಂದ ಬಾವಿ ರೀ ಸರ್.
ಓಕೆ, ಇದು ಬಾವಿ.
ಇದು ಹಿರೋಡೆ ಅಂದ್ರಿ ಕಂಪಲ್ಸರಿ.
ಹೌದು, ಹಿರೋಡ ದೇವ್ರು ಎಲ್ಲ ಕಡೆ ಐತಿ.
ಈ ಸಿಸ್ಟಮ್ ಯಾಕೆ ಇರ್ತಿತ್ತಂದ್ರ ಯಾವ್ದೇ ರೀತಿಲಿ ಹೆಣ್ಮಕ್ಳು ಆಗಿನ ಕಾಲಕ್ ಹೊರಗ್ ಹೋಗ್ತಿದ್ದಿಲ್ರಿ ಸರ್, ಅದಕ್ಕಾಗಿ ಇವೆಲ್ಲ ಇರ್ತಿದ್ವು.
ಹಾ, ಹ್ಮ್ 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 ಓಕೆ.
ಇಲ್ಲಿನೂ ಕೂಡ ಎರಡ್, ಇದು ಒಂದೇ ಗಿರ್ಕಿ ಬಾವಿ ರೀ ಇದು ಚೌಕ್, ಇದು ಒಂದೇ ಗಿರ್ಕಿ.
ಇದು ಒಂದೇ ಗಿರಿಕಿ. ಓಕೆ, ಹೋಗವ.
ಇವು ಹೋಗ್ಯಾವ್ರಿ ಕಲ್ಲುಗಳು ಹೋಗ್ಯಾವ.
ಈ ಒಂದೇ ಗಿರಿಕಿ ಅಂದ್ರೆ ಇಲ್ಲಿ ನಮ್ಗೆ ಎರಡು ಹೋಲ್ ಅವ ಇಲ್ಲಿ.
ನೀರ್ ಇವೆರಡೇ ಕಂಬ ಕೋಲ್ಗಳಿದ್ದು.
ಓಕೆ, ಹಾ, ಓಕೆ, ತೋರೋ ಶರ್ಮನ್.
ಇದನ್ನು ಮಂತಿಣಿ ಸರ. ಇದು ಬಟ್ಟಿ ಒಗೆ ಕಲ್ಲು, ಆಮೇಲೆ ಹಿರೋಡೆ ರೀ.
ಓಕೆ, ಇದು ಬೇರೆ ಆಕಾರ ಅದ ರೀ ಮತ್ತ.
ಇದು ಬೇರೆ ಆಕಾರ.
ಓಕೆ, ಇದು ಬಾವಿ ಯಾವ್ದ್ರಿ?
ಇದು ನೀರ್ ಬಳಸ್ತಾರ ಸರ್ ಇವ್ರು.
ಇದು ಒಂದು ಗಿರಿಕಿ.
ಇದು ಬಾವಿ.
ಒಂದ್ ಕಡೆ ಹೋಗ್ಯಾರ, ಒಂದ್ ಕಡೆ ಆದ್ರೆ ಇನ್ನ ಬಳಸ್ತಾರ ಅವ್ರು.
ಓಕೆ. ಹ್ಮ್ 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 ಈ ಪೂರ್ತಿ ಪೂರ್ತಿ ಮೇಲೆ ಅವ್ರ ನೀರು.
ಬಳಸ್ತಾರ ಸರ್, ನೀರ್ ಬಳಸ್ತಾರ.
ಹ್ಮ್,
ನೀರ್ ಬಳಸೋದ್ರಲ್ಲಿಂದ ಇವೆಲ್ಲ ಮತ್ ಬಾಳ್ ಚಂದ ನೀರ್ ಅವರಿ ಸರ್ ಎಲ್ಲಾನು.
ಹಾ ರೀ,
ಈ ಕಲ್ಲುಗಳು ನೋಡ್ರಿ ಸರ್, ನಾನ್ ಹೇಳೋದು ಕಲ್ಲುಗಳು ಕಟ್ಟಿದ್ದು ಯಾರಿಗ ಏನು ಮಾಡ್ಲಕ್ ಸಾಧ್ಯನೇ ಇಲ್ರಿ, ಅಳ್ಳಾಡ್ಸೋದಾಗಲ್ಲ ಅಷ್ಟೊಂದು.
ಹೌದ್ರಿ. ಎಸ್, ಅಲ್ಲಾಡ್ಸೋದಾಗಲ್ರಿ. ಹಾ, ಇವು ದಿನ ಯೂಸ್ ಮಾಡ್ತಾರ ನೀರು. ಹಾ, ಇದು ಮುಳಿದಾರ ಡಾಕ್ಟರ್ ಮನಿನ.
ಹ್ಞೂ ರೀ ಸರ್.
ಹಾ
ನಾ ದೇಸಾಯರ್ ಮನಿ ಅಂತ ಹಾಕೊಂಡೇನ್ರಿ ಸರ್.
ಹಾ, ಇದು ದೇಸಾಯರ್ ಬಾವಿ.
ದೇಸಾಯರ್ ಬಾವಿ ರೀ.
ಹಾ
ದೇಸಾಯರ್ ಬಾವಿ ಒಂದು, ದೇಸಾಯರ್ ಬಾವಿ ಎರಡು, ಈ ರೀತಿ ಮಾಡಿ ಅವ್ರ ಮನಿ ಅಂತ ಸರ್.
ಹಾ, ಇಲ್ಲಿ ಯಾರು ಇರಲ್ರಿ?
ಈ ಮನೆಗೆಲ್ಲ ನೀವ್ ಇದು ತಗೊಳಕತ್ತಿದ
ಹಾ ಹಾ, ಅವ್ರೇನ್ ಇರಲ್ಲ ಇಲ್ಲಿ.
ಅವ್ರು ಎಲ್ಗೇನು
ಈಗ ಸೇಡಾ ಬಿಟ್ಟು ಮತ್ತೆ ಅಮೇರಿಕಾ ಹೋದ್ರ ಅವ್ರು.
ಮತ್ತೆ ಏನಾರ ಇದ್ರೆ ಬರ್ತಾರೆ ಸರ್.
ಮೊನ್ನೆ ಫೋನ್ ಮಾಡಿದ್ರ ಅಮೇರಿಕಾದಾಗ.
ಬರ್ತಾರೆ, ಮತ್ತೆ ಇವು ಒಂದ್ಸರಿ ಬರ್ತಾರೆ ಇಲ್ಲಿ.
ಹಾ,
ಬರ್ತಾನೆ ಇದು ಅವ್ರ ಅಮ್ಮವ್ರು 5 ದಿನ ಇಲ್ಲೇ ಇರ್ತಾರೆ.
ಹ್ಮ್, ಆಯ್ತಾಯ್ತು.
ಫುಲ್ ಇವ್ರಿಗೆ ಹೇಳಿ ಹೋಗ್ಯಾರ ಸರ್.
ಹಾ,
ಅದು ದನಗಳ ಕಟ್ಟೋದೆಲ್ಲ ಒಳಗದ ಸರ್.
ಒಳಗೆ ಒಳಗೆ
ಅದು ಬಾಳ್ ಚಲೋ ಅದ ರೀ ಜಾಗ.
ನೋಡೋಣ ಬರ್ರಿ.
ಇದು ಹಳಿ ಬಿಲ್ಡಿಂಗ್ ಅದ್ ನೀವ್ ನೋಡ್ರಿ ಸರ್, ಇದು ಕಟ್ಟಿದ್ದು.
ಹಾ
ಇಲ್ಲ ನೋಡ್ರಿ, ಇದು ಮನಿ ಕಟ್ಟಿದ್ ಸರ್, ಇದಂತೂ ಎಲ್ಲಿ ಸಿಗಲ್ಲ ಸರ್.
ಹಾ ರೀ, ಯಾವ್ದ್ರಿ?
ಇದು ನೋಡಿ ಇಲ್ಲಿ ಕೆತ್ತನೆ ನೋಡ್ರಿ ಒಂಚೂರು.
ಈಗ ಏನಾದ್ರಿ ನೋಡಿಲ್ಲ, ಒಂದ್ ನಿಮಿಷ ಹೇಳ್ರಿ ಮೇಡಮ್, ನೀವು ಹೇಳ್ರಿ ಡೀಟೇಲ್ ಹೇಳ್ರಿ.
ಕುದುರೆ ಮುಖದ್ರಿ.
ಹಾ, ಕುದುರೆ ಮುಖ. ಓಕೆ, ಈ ಟೈಪ್ ಕೆತ್ತನೆ ಸಿಗಲ್ಲ.
ಸಿಗಲ್ರಿ ಸರ್, ಇವು ಸಿಗಲ್ಲ.
ಹಾ, ರೈಟ್.
ಈ ಬಾಗಿಲುಗಳು ನೋಡ್ರಿ ಇವು ಎಷ್ಟು ಒಂದು ಹಳಿ ಕಾಲದ್ದು ಇವೆಲ್ಲ.
ಹ್ಮ್ ಹ್ಮ್, ಇಲ್ಲಿ ಕೊಟ್ಟಿಗೆ.
ಕೊಟ್ಟಿಗೆ
ಹಾ,
ನೋಡ್ರಿ ಸರ್, ಇದು ಫುಲ್ ಹಳೆ ಮನೆ.
ಇದು ಕೊಟ್ಟಿಗೆ, ಆಚ ಕಡೆನು ಕೊಟ್ಟಿಗೆ.
ಕೊಟ್ಟಿಗೆ ಅದು ದೊಡ್ಡ ಕೊಟ್ಟಿಗೆ ಅದು.
ಓಕೆ. ಹಾ, ಈಚ ಕಡೆ ಇರ್ಲಕ್ಕ.
ಇದು ಒಳಗ್ರಿ ಹಾಲು ನಮ್ಮ ಮನೆ ಒಳಗೆ.
ಇದು ಹಾಲು. ಹಾ, ನೀವು ಇಲ್ಲೇ ಇರ್ತೀರಿ ಈಗ?
ವಿಶೇಷ ಏನು ಸರ್ ಮನೆ ಗೊತ್ತರಿ
ನೀವು ಇಲ್ಲೇ ಇರ್ತೀರಿ ಇದ್ರಾಗೆ?
ನಾವು ಇರ್ತೀವಿ,
ಹಾ
ಸರ್? ವಿಶೇಷ
ಅವ್ರು ಬರ್ತಾರೆ.
ಹಾ
ಏನಂದ್ರೆ ಮೊದಲು ಆಡಿಕೆ ಟಿವಿ ಇರ್ಬಾರ್ದು.
ಆ ಸಣ್ಣ ಹಿಡಿದು ನೋಡ್ತೀವಿ.
ಫಸ್ಟ್ ಬಂದ್ ಟೀ
ಟಿವಿ
ಟಿವಿ ಇರೋದ್ರ ಒಟ್ಟು ಹಳೆ ಟಿವಿ ರೀ. ಇದು ಮನೆ ಬಂದು ನೋಡ್ತೀವಿ, ಇಡೀ ಊರ್ ಜನ ಬಂದು ನೋಡ್ತೀವಿ.
ಎಲ್ಲಿ ಇಲ್ಲೇ ಇಡ್ತಿದ್ರ ಹೊರಗ?
ಇಲ್ಲೇ ಇರ್ತೈತ್ರಿ. ಹೆಂಗಿರ್ತೈತೆ ಅಂದ್ರೆ ಈ ತರ ಶೆಡ್ ಟೈಪ್
ಇಲ್ಲಿ ಅದ.
ಹೌದು, ಡೋರ್ ಮುಚ್ಚೋದು.
ತೆಗೆದು ತೆರೆದು. ಫಸ್ಟ್ ಟೈಮ್ ನಾವು ಆ ಅಡಿಗೆಗೆ ಟಿವಿ ಫಸ್ಟ್ ಇರೋದು ಮನೆ.
ಹಾ.
ಯಾವಾಗ ರಾಮಾಯಣ ಮಹಾಭಾರತ ನಡೀತಿತ್ತಲ್ರಿ, ಆ ಟೈಮ್ ಬಂದು ನೋಡ್ತಿದ್ವಿ.
ಹ್ಮ್.
ಇಲ್ಲಿ ಮನ್ಯಾಗ್ರಿ, ಮತ್ ಮಳೆ ಮ್ಯಾಗ್ರಿ
ಹ್ಮ್.
ಎಲ್ಲ ಸುತ್ತ ಮಂದಿ ಅಲ್ಲಿ
ಹಾ,
ಎಲ್ಲ ಮಂದಿ ಕೊಡ್ತೀರಿ. ಆ ರಾಮಾಯಣ ಟೈಮಿಗೆ ಆದ್ರ ಎಲ್ಲ ಒಟ್ಟು
ಸುತ್ತ ಇಲ್ಲಿಂದ ಹೊರಕ
ಇಲ್ಲಿ ಮ್ಯಾಲೆಲ್ಲ ಕೂಡ್ತಿದ್ರಿ.
ಎಲ್ಲ ನೋಡೋದ್ರಿ ಅಲ್ಲಿ.
ಮ್ಯಾಲೆಲ್ಲ ಕೊಡ್ತೀರಿ. ಹೆಂಗಂದ್ರೆ ಹೆಂಗ ಅನ್ಸರ್ ಬೇರೆ ಜನದ ಮ್ಯಾಗ ಸ್ವಲ್ಪ ಹಿಂಗ ಎಲ್ಲ ಫೋಟೋ ಮನೆಗೆ ನಾನು ರಾಮಾಯಣ ಮಹಾಭಾರತ ನೋಡೋದು
ಹ್ಮ್.
ಒಟ್ ನೋಡ್ಬೇಕನ್ನ ಕುತೂಹಲ ಅಲ್ಲ.
ಮೊದಲು ಟಿವಿ
ಇತ್ತಲ್ರಿ.
ಒಂದು ವಿಶೇಷ ಅಂದ್ರೆ ಮನೆ
ಒಳಗ್ ಹೋಗ್ಬರ್ರಿ ಸರ್ ಒಳಗ್.
ಸರಿ,
ಹ್ಞೂ ರೀ ಸರ್. ಹ್ಮ್.
ಹನುಮಂದೇವ್ರ ಅಲ್ರಿ?
ಮುಂದೆ
ಏನ್ ಹಳಿ ಕಾಲದ ಸಿಸ್ಟಮ್.
ನೋಡು, ಆ ವರ್ಷ ಮಾಡಿದ್ರೆ ಯಾವ ಕಾಲದಿಂದ ಹಂಗೆ ನೋಡ್ರು ನೋಡಕನ ಸಿಗ್ತಂದ್ರು.
ಹಾ,
ಸೊ ನಾವ್ ಮಾಡಿದ್ರೆ ಸಿಗ್ತಾರೆ ಏನೂ ಇಲ್ರಿ, ನಾವೇ 50ಕ್ಕೆ ಹೋಗ್ಬಿಡ್ತೀವಿ ಅಂದ್ರೆ.
ಸಿಗಲ್ರಿ.
ಗುಡಿಗೆ ಇದಕ್ಕೆ ಹೋಗಮ್.
ಹ್ಞೂ ರೀ.
ಇದೆಲ್ಲ ಜಾಸ್ತಿ ಇತ್ತು, ಇವಾಗೆಲ್ಲ ಸ್ವಲ್ಪ ಕಡಿಮೆ.
ಹಾ ಹಾ ರೀ, ಇಲ್ಲಿ.
ಈ ತೇರ್ ಆತದಂತ್ರಿ ಸರ್ ಇದು. ಹ್ಞೂ ರೀ.
Okay okay.
ಅದು ತಗೋರಿ, ಒಳಗ್ ಚಂದ ಅದ ನೋಡ್ರಿ. ಆ ವಿಷ್ಣು ಮನ್ಕೊಂಡಿದ್ ಒಂದ್ ಮೂರ್ತಿ ಅದ ರೀ ಸರ್ ಅಲ್ಲಿ ಒಳಗ್. ಬರ್ರಿ ಸರ್ ಅಲ್ಲಿ.
ಇದು ಅವಾಗ ಬಹಳ ಹಳಿ ಕಾಲದ್ದೇ ಅದ್ರಿ ಗುಡಿ.
ಹಳೇದಂದ್ರ ಹಳೆ ಸರ್.
ಹನುಮಂದೇವ್ರ ಗುಡಿನ ಇದು?
ಎಲ್ರಿ ವೆಂಕಟರಮಣ,
ಇಲ್ಲ, ವೆಂಕಟರಾಮನ್.
ವೆಂಕಟರಮಣ ರೀ. ಹ್ಮ್
ವೆಂಕಟರಮಣ, ಹೊರದೇವರು, ಹನುಮನ್ ದೇವ್ರು.
ಹಾ,
ಹ್ಮ್. ಸ್ವಲ್ಪ ಮಾಹಿತಿ ಗೊತ್ತಿತ್ರ ಹೇಳ್ರಿ ಸರ್ ಅದು.
ಏನ್ ಗೊತ್ತಾ ನಿಮ್ಗೆ ಇದ್ರ ಬಗ್ಗೆ ಹೇಳ್ರಿ.
ಇದ್ರ ಬಗ್ಗೆ ಅಷ್ಟೇನ ಐಡಿಯಾ ಇಲ್ಲ.
ಐಡಿಯಾ ಇಲ್ಲ. ಹ್ಮ್.
ಹಾ,
ಅಂದ್ರೆ ಈ ಸುತ್ತ ಎಲ್ಲಿಲ್ಲ ಅಂತ ನೋಡ್ರಿ ಎಷ್ಟು ಹೊರದೇವರು ವೆಂಕಟರಮಣ ಇದ್ದಿಲ್ಲ.
ಹಾ ರೀ, ಒಂದೇ ಕಡೆ ಇದ್ದಿದ್ದಿಲ್ಲ. ಹಾ, ವರಾದೇವರು, ವೆಂಕಟರಮಣ ಮತ್ತ
ಬಾಳ್ ಚಲೋ ಅದ. ಹ್ಮ್.
ವೆಂಕಟರಮಣ, ಹೊರದೇವರು, ವೆಂಕಟರಮಣ, ಹನುಮನ್ ದೇವ್ರು.
ಮೂರು.
ಇಪ್ಪತ್ತೇನದ ಅಲ್ರಿ ಆಶೆ
ಆ ಸಿಸ್ಟಮ್.
ಅವಾಗ ಮಾಡಿದವು ಇನ್ನು.
ಹ್ಮ್. ಇಲ್ಲೇನ್ ಪ್ಲೇನ್ ಸೌಂಡ್ ಬರ್ತದಲ್ರಿ, ಎಲ್ಲಿ ವಿಮಾನ?